ಆದರೆ ವ್ಯಕ್ತಿಗತವಾಗಿ ಮಲ್ಲೇಶ್ ಬಾಬು ಅವರಿಂದ ಯಾರಿಗೂ ತೀಟೆ ಇಲ್ಲ. ಇದೆಯಾ? ಅದೇ ಬೊಚ್ಚು ಮುನ್ಸ್ವಾಮಿಯಿಂದ ಊರೆಲ್ಲ ಬೆಂಕಿ, ಒಂಥರ ಹುಚ್ಚು ನಾಯಿ ಇದ್ದಂಗೆ ಮುನ್ಮಗನು. ಅಲ್ಲ, ಅಲ್ಲಲ್ಲಿ ಬೊಗಳ್ತಾ ಇರ್ತದೆ. ಈ ಹುಚ್ಚು ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಂದು ಬೊಗಳೋದು. ಏನು ಇಲ್ಲಿ ಬಂದು ಬೊಗಳೋದು, ಅದೇ ಬೊಗಳು. ಎಸ್.ಎನ್. ನಾರಾಯಣಸ್ವಾಮಿ ಏನೂ ಮಾಡಲಿಲ್ಲ. ಎಸ್.ಎನ್. ಸಿಟಿ ಗೋಲ್. ಅಯ್ಯ ನಿನ್ನ ಮನೆ ಕಾಯಗಲೇ ಅಡ್ಡ. 5 ವರ್ಷ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರ್, ನಿಮ್ಮದೇ DC, double engine ಸರ್ಕಾರ. ನೀವೇ MP, ನಿಮ್ಮದೇ ಮುಖ್ಯಮಂತ್ರಿ, ನಿಮ್ಮದೇ ಕಂದಾಯ ಮಂತ್ರಿ ಅಶೋಕಣ್ಣ, ನಿಮ್ಮದೇ ಕಂದಾಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪ್ರಸಾದ್. ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಡಿದಿಲ್ಲ? ನಾನು ಆ ಭಾಷೆ ನಿಮ್ಮ ಮುಂದೆ ಹೇಳಬಾರ್ದು, ಅಷ್ಟು ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀನಿ ನಾನು. ನಿನ್ನ ಉತ್ತರ ಕೊಟ್ಟ, ಪ್ರೂವ್ ಮಾಡ್ದ, ನಿನ್ ಕೈಯಲ್ಲಿ ಆಯ್ತಾ? ಅಲ್ಲೆಲ್ಲ ಬೊಗಳ್ಕೊಂಡಿರ್ತೀಯ, ಯಾವ್ದೋ ಹುಚ್ಚ ಕಟ್ಬಿಟ್ರೆ ಬಂದಿಲ್ಲಿ ಬೊಗಳ ಹೋಗ್ತೀಯ. ಅದನ್ನ ಹಿಂದೆ ಮುಂದೆ ನಾಯಕರು ಪಾಪ ನೋಡಿದೆ ಪ್ರೆಸ್ ಮೀಟ್ ಅಲ್ಲಿ ಆ ಸರನಂಬರ್ ಶೆಡ್ತಾನೆ, ಓಕೆ ಹಿಂದೆ 1 2 3 ಅಂತ. 1 2 3 ನನ್ಗೆ ಯಾವ್ದು ಗೊತ್ತಾ? ಆ ಹಂಚಾಳ್ ಜೋಡಿದಾರದು ಹೋಗು, ಕೆಳಗೆ ನೋಡಿತಾನೆ ನಿನಗೆ. ಅವ್ನಿಗೆ ಹೇಳ್ತಿರಲ್ಲ, ಅವ್ರಿಗಾರು ಮಾನ ಮರ್ಯಾದೆ ಬೇಕು. ಸುತ್ತ ನಿಂತ್ಕೊಂಡು ಹೇಳ್ತಿರಲ್ಲ, ನಿಮಗಾದ್ರೂ ಮಾನ ಮರ್ಯಾದೆ ಬೇಕು. ಕೊಡೋ ಮಾಹಿತಿ ಸರಿಯಾಗಿ ಕೊಡ್ರಿ. ನೀವೇನೋ ಸುಳ್ಳು ಸುಳ್ಳು ಹೇಳ್ತೀರಿ, ಅವನಿಗೆ ಬಾಯಿಗೆ ಬಂದ ಬಗಳು ಹೋಗ್ತಾನೆ. ಅದನ್ನ ನಾವೆಲ್ಲ ಕೂಡ ಪೇಪರ್ಗಳಲ್ಲಿ ಹಾಕ್ತೀವಿ. ನನಗೇನು ಬೇಸರ ಇಲ್ಲ. ಮಚ್ಚು ಮುನ್ಸ್ವಾಮಿ ಹೋಗೀಗ ಹುಚ್ಚು ಕಚ್ಚಿದ ಹುಚ್ಚಿಡಿದಂತ ಮುನ್ಸ್ವಾಮಿ ಆಗಿ ಹೋಗಿದ್ದಾನೆ. ಅಧಿಕಾರ ಹೋದ್ಮೇಲೆ ಹುಚ್ಚಿಡ್ಕೊಂಡು ಎಲ್ಲ ಕಡೆ ಬೊಗಳ್ತಾ ಇರ್ತಾನೆ. ಹುಚ್ಚು ಜಾಸ್ತಿ ಆದಾಗ ಇವ್ರು ಯಾರು ಕರೆಸ್ತಾ ಇಲ್ಲೋರು, ಬಾ ಬಂದ್ ಬಗಳು, ನಮ್ಗೆ ಹೋಗ್ತಿಲ್ಲ ಬಂದ್ ಬಗಳು ಅಂತ. ಅವನ್ ಬರೋದು, ಬೊಗಳೋದು, ಹೋಗೋದು ಇಷ್ಟೇ. ಏನಾದ್ರು ಅಭಿವೃದ್ಧಿ ಆಗಿದ್ಯಾ? ಒಳ್ಳೇದಾಗಿದ್ಯಾ? ಒಳ್ಳೆ ಕೆಲಸ ಮಾಡಿದ್ದೇನಾ? ಒಂದು ಚಂಬು ನೀರು ಕೊಟ್ಟಿದ್ದಾರೆ 5 ವರ್ಷದಲ್ಲಿ, ಅದನ್ಯಾರು ಕೇಳಲ್ಲ. ಬರೀ ಟಾರ್ಗೆಟ್ ಎಸ್.ಎನ್. ನಾರಾಯಣ ಸ್ವಾಮಿನೇ. ಅವ್ರಿಗೆ ಎಸ್.ಎನ್. ನಾರಾಯಣ ಸ್ವಾಮಿ ಕೊಂಡ್ರೆ ಭಯ ಅಂತಾರ. ಯಾಕಪ್ಪ ಭಯ? ಏನೋ 5 ಕಾಲು ಅಡಿ, 50 ಕೆಜಿ, 2 ಚಪಾತಿ, ನನಗೆ ಯಾಕಪ್ಪ ಭಯ ನಿಮ್ಗೆ?
ಹಾಗೆ ಇವತ್ತು ರಂಗಣ್ಣ ಹೇಳ್ತಾ ಇದ್ರು, ಗೋಪಾಲ್ ಹೇಳ್ತಾ ಇದ್ರು, ಪಕ್ಷಕ್ಕೆ ಬರೋರನ್ನ ಯಾರೂ ಬೇಡ ಅಂತ ಹೇಳೋದಿಲ್ಲ. ಚಂದ್ರಾರೆಡ್ಡಿವರು 25 ವರ್ಷಗಳ ಜೊತೆಗೆ ಆತ್ಮೀಯ ಇದ್ದಂಥವರು. ಈ ಹುಚ್ಚಿನ ಮಾತು ಕೇಳಿ, ಒಂದಿಬ್ಬರು ಮಾತು ಕೇಳಿ ಪಾಪ ಇವತ್ತು ಆತ ಈ ನಿಗಮದ ಅಧ್ಯಕ್ಷ ಆಗಿರ್ತದೆ. ಇಲ್ಲೇ ಇದ್ದಿದ್ರೆ ಸೀನಿಯಾರಿಟಿ ಇತ್ತು, ಆ ಪಕ್ಷಕ್ಕೆ ಹೋದ. ಅಲ್ಲಿ ಹಾಗಿಲ್ಲ, ಮತ್ತೆ ಕಾಂಗ್ರೆಸ್ ಬರ್ತಾನೆ. ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ ಜೆಡಿಎಸ್ ಬಿಜೆಪಿ ಪಕ್ಷದವರೆಲ್ಲರನ್ನೂ ಕೂಡ ಇವತ್ತು ನಾವು ಸೇರ್ಪಡೆ ಮಾಡ್ಕೊಳ್ತೇವೆ.